ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಲವಾರು ಜನ ಕಮೆಂಟ್ ಸೆಕ್ಷನಲ್ಲಿ ಕ್ವಶನ್ ಕೇಳ್ತಾ ಇದ್ರಿ, ಏನಂತಂದರೆ ಒಳ ಮೀಸಲಾತಿಯ ಜಾರಿಯ ಬಗ್ಗೆ. ಈ ಹಿಂದೆ ಕೂಡ ನಾನು ಒಂದು ವೀಕ್ ಬ್ಯಾಕ್ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೆ, ಇದೇ ಒಳ ಮೀಸಲಾತಿ ಜಾರಿಯ ಒಂದು ವಿಷಯದ ಬಗ್ಗೆ. ಯಾಕೆ ಇಷ್ಟೊಂದು ತಡ ಆಗ್ತಾ ಇದೆ ವರದಿಯನ್ನು ಕೊಡೋದಕ್ಕೆ ಸರ್ಕಾರಕ್ಕೆ, ಆ್ಯಂಡ್ ಏನೆಲ್ಲ ವಿಷಯಗಳು ಈ ಒಂದು ಒಳ ಮೀಸಲಾತಿ ಜಾರಿಗೆ ಪ್ರಮುಖ ಹಂತಗಳೇನು, ಆ ಎಲ್ಲ ಹಂತಗಳನ್ನು ದಾಟಿದ ಮೇಲೆ ಸರ್ಕಾರ ಅದನ್ನು ಒಪ್ಕೊಂಡ ಮೇಲೆ ಯಾವಾಗ ಜಾರಿಯಾಗುತ್ತೆ ಏನು ಅನ್ನೋ ವಿಷಯವನ್ನು ಹೇಳಿದ್ದೆ. ಆ್ಯಂಡ್ ಕೆ ಎ ಎಸ್ ಪರೀಕ್ಷೆದು ಕೂಡ ಇವತ್ತು ಕೆ ಎ ಟಿ ಹಿಯರಿಂಗ್ ಇದೆ, ಸೊ ಅದು ನಡೀತಾ ಇದೆ. ಅದ್ರ ಬಗ್ಗೆ ನಾನು ಈವ್ನಿಂಗ್ ಅಪ್ಡೇಟ್ ಕೊಡ್ತೀನಿ. ಬಟ್ ಜಸ್ಟ್ ಈ ವಿಡಿಯೋದಲ್ಲಿ ನಿಮಗೆ ಇಂಟರ್ನಲ್ ರಿಸರ್ವೇಷನ್ದು ಒಂದಿಷ್ಟು ಮಾಹಿತಿ, ಕೆಲವೊಂದಿಷ್ಟು ಬೆಳವಣಿಗೆಗಳು ಆಗಿದೆ, ಅದೇನು ಬೆಳವಣಿಗೆ ಅನ್ನೋದನ್ನು ಹೇಳ್ತೀನಿ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರುವಂತೆ ಈ ಒಂದು ಒಳ ಮೀಸಲಾತಿ ಜಾರಿ ಆಗೋವರೆಗೂ ಯಾವುದೇ ನೇಮಕಾತಿ, ಹೊಸ ನೇಮಕಾತಿಗಳ ಅಧಿಸೂಚನೆ ಆಗೋದಿಲ್ಲ ಅಂತ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸಿತ್ತು. ಹಾಗಾದರೆ ಎಷ್ಟು ದಿನ ಕಾಯಬೇಕು? ಈಗ ತುಂಬ ಜನ ಯುವ ಉದ್ಯೋಗ ಆಕಾಂಕ್ಷಿಗಳು ಯಾರಿದ್ದೀರಾ, ಅದರಲ್ಲೂ ವಿಶೇಷವಾಗಿ ಈಗ ಅಪ್ಕಮಿಂಗ್ ನೋಟಿಫಿಕೇಷನ್ಗಳಿಗೆ ಕಾಯ್ತಾ ಇರೋರಿಗೆ ಈ ಒಂದು ಕ್ವಶನ್ ಕಾಡ್ತಾ ಇದೆ, ಇನ್ನೆಷ್ಟು ದಿನ? Because ಈಗ ಆಲ್ರೆಡಿ ನಡೆದಿರೋ ನೇಮಕಾತಿಗಳದೇ ಇನ್ನೂ ಕೂಡ ಅಂತಿಮ ಕೆಲವೊಂದಿಷ್ಟು ಫಲಿತಾಂಶಗಳಿಲ್ಲ, ಹಲವಾರು ಪೆಂಡಿಂಗ್ ಇದೆ. ಇನ್ನು ಸರ್ಕಾರದ ಬೊಕ್ಕಸದಲ್ಲಿ ದುಡ್ಡೇ ಇಲ್ಲ, ಎಲ್ಲ ಹೇಳಬೇಕಂತಂದರೆ ಅವ್ರ ಹತ್ರ ಹಣನೇ ಇಲ್ಲ. ಕೊಟ್ಟಿರೋ ಫ್ರೀ ಯೋಜನೆಗಳಿಗೆ ಹಣವನ್ನು ಹೊಂದಿಸೋದಕ್ಕೆ ಅವ್ರ ಕೈಲಿ ಆಗ್ತಿಲ್ಲ. ಸೊ ಅದು ಒಂದು ರೀತಿ ಎಫೆಕ್ಟ್ ಆಗಿದೆ ಈ ಒಂದು ನೇಮಕಾತಿಗಳನ್ನು ಮಾಡ್ಕೊಳ್ಳೋದಕ್ಕೆ. ಯಾಕೆ ತಡ ಮಾಡ್ತಾ ಇದ್ದಾರೆ ಅನ್ನೋ ಅದು ಕೂಡ ರೀಸನ್. ಆದರೆ ಎಲ್ಲದಕ್ಕಿಂತ ಮುಖ್ಯವಾದ ರೀಸನ್ನು ಇದು ಒಳ ಮೀಸಲಾತಿ ಜಾರಿ. ಈ ಒಂದು ಒಳ ಮೀಸಲಾತಿಗಾಗಿ ಈ ಒಂದು ಸಮುದಾಯ ತುಂಬಾ ಹೋರಾಟ ಮಾಡಿದೆ. ಅಷ್ಟು ಸುಲಭವಾಗಿ ಇದನ್ನು ಪಡ್ಕೊಂಡಿಲ್ಲ ಅವರು, ತುಂಬ ಹೋರಾಟದ ಫಲವಾಗಿ ಇದು ಸಿಕ್ಕಿದೆ. ಸೊ ಹಾಗಾಗಿ ಅವರ ಹೋರಾಟವನ್ನು ನಾವು ಗೌರವಿಸಬೇಕು. ಅವರಿಗೆ ಈ ವಿಚಾರದಲ್ಲಾಗುವಂಥ ಏನಿದೆ ಉಪಯೋಗ, ಅದಕ್ಕೂ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಅವರು ಸರ್ಕಾರಕ್ಕೆ ಋಣಿಯಾಗಿರ್ತಾರೆ. ಬಟ್ ಇದು ಜಾರಿ ತುಂಬ ವೇಗವಾಗಿ ಆಗಬೇಕು. ಕಾರಣ ಇಷ್ಟೇ, ನೋಟಿಫಿಕೇಷನ್ಗಳು ಬಾಕಿ ಇದೆ. ಅವ್ರಿಗೂ ಕೂಡ ಒಂದು ಅಧಿಸೂಚನೆ ಆದ ಮೇಲೆ ಆ ಒಂದು ಸಿಗ್ತಕ್ಕಂಥ ಲಾಭವನ್ನು ಆ ಸಮುದಾಯ ಪಡ್ಕೊಳ್ಬೇಕು ಅನ್ನೋದಿದೆ. ಸೊ ಇವತ್ತೊಂದು ಡಾಕ್ಟರ್ ಎಸ್ ಸಿ ಮಹಾದೇವಪ್ಪ ಅವರ ಮನೆಯಲ್ಲಿ ಜಿ ಪರಮೇಶ್ವರ್ ಮತ್ತು ಕೆ ಎಚ್ ಮುನಿಯಪ್ಪ ನೇತೃತ್ವದಲ್ಲಿ ಪರಿಶಿಷ್ಟ ಪರಿಶಿಷ್ಟ ಸಮುದಾಯದ ಎಲ್ಲ ಒಂದು ಶಾಸಕರ ಸಭೆ ನಡೆಯುತ್ತೆ. ಅದರಲ್ಲಿ ವಿಶೇಷವಾಗಿ ಈ ಸಭೆಯಲ್ಲಿ ಆರ್ ಬಿ ತಿಮ್ಮಾಪುರ ಆಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವರಾಗಿರ್ಬೋದು, ನರೇಂದ್ರ ಸ್ವಾಮಿ, ಕೃಷ್ಣಮೂರ್ತಿ, ಧ್ರುವನಾರಾಯಣ ಎಲ್ಲರೂ ಕೂಡ ಭಾಗಿಯಾಗಿದ್ದರು. ಯಾಕೆ ಅಂತಂದರೆ ಈ ಒಂದು ಒಳ ಮೀಸಲಾತಿ ಜಾರಿ ಪರಿಶಿಷ್ಟ ಸಮುದಾಯಗಳ ಬೇಡಿಕೆ ಅನುಸಾರವಾಗಿ ಸರ್ಕಾರ ಅವರ ಅವರಿಗೆ ಯಾವ ರೀತಿ ನೆರವಾಗಬಹುದು, ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಅವರು ಅದನ್ನು ಬೆನಿಫಿಟ್ ರೀತಿಯಲ್ಲಿ ಹೆಂಗೆ ಬಳಸ್ಕೋಬೋದು, ಅದು ಇದು ಏನೋ ಒಂದು ವಿಷಯಕ್ಕೆ ಅವರು ಮೀಟಿಂಗ್ ಮಾಡ್ತಾಯಿದ್ದಾರೆ. ಒಟ್ಟಿನಲ್ಲಿ ಇಲ್ಲಿ ವಿದ್ಯಾರ್ಥಿಗಳಿಂದ ಸರ್ಕಾರದಲ್ಲಿರ್ತಕ್ಕಂಥ ಏನು ಪರಿಶಿಷ್ಟ ಸಮುದಾಯದ ಸಚಿವರಿದ್ದಾರೆ, ಶಾಸಕರಿದ್ದಾರೆ, ಅವ್ರಿಗೂ ಕೂಡ ತುಂಬ ಒತ್ತಡ ಇದೆ ಸಮುದಾಯದಿಂದ, ಬೇಗ ಈ ವರದಿ ಜಾರಿ ಆಗಲೇಬೇಕು ಅಂತ. ಸೊ ಆ ಕಾರಣಕ್ಕೆ ಬೇಗನೆ ಮಾಡ್ತಾರೆ. ಅದರಲ್ಲಿ ನಿಮಗೆ ಡಿಲೇ ಆಗುತ್ತೆ ಅನ್ನೋದು, ಪ್ರೊಸೆಸ್ ತಡ ಆಗುತ್ತೆ ಇನ್ನೇನೋ ಅನ್ನೋದು ಇಲ್ಲ. Because ಅವ್ರಿಗೂ ಕೂಡ ತುಂಬ ಅವಶ್ಯಕತೆ ಇದೆ, ತುಂಬ ನೀಡಿದೆ ಈಗ ಸದ್ಯಕ್ಕೆ.
ಇನ್ನು ಇನ್ನೊಂದು ವಿಷಯ ಹೇಳಲೇಬೇಕು ನಾನು. ಇವತ್ತು ಆಲ್ರೆಡಿ ಹರಿಹರದಿಂದ ಒಂದು ಒಳ ಮೀಸಲಾತಿ ಹೋರಾಟಗಾರರ ಪಾದಯಾತ್ರೆಯ ಕ್ರಾಂತಿ ಸಾಗಿದೆ. ಇಪ್ಪತ್ತೊಂದನೇ ತಾರೀಕು ಅವರೆಲ್ಲರೂ ಕೂಡ ಫ್ರೀಡಮ್ ಪಾರ್ಕಲ್ಲಿ ಸೇರೋರಿದ್ದಾರೆ. ಇದು ದೊಡ್ಡ ಮಟ್ಟದ ಸಮಾವೇಶ ನಡೆಯಲಿದೆ. ಈ ಒಂದು ಸಮಾವೇಶದ ಒಂದು ಏನು ಒತ್ತಡ ಇದೆ, ಇದು ಕೂಡ ಸರ್ಕಾರಕ್ಕೆ ದೊಡ್ಡ ಮಟ್ಟದಲ್ಲಿ ಒತ್ತ ಏನು ಪ್ರೆಷರಾಗಿ ಪರಿಣಮಿಸುತ್ತೆ. ಇದು ಕೂಡ ಒಂದು ರೀತಿ ಒಳ್ಳೆಯದೇ. ಈ ಒಂದು ಹೋರಾಟಗಾರರು ಮಾಡ್ತಾ ಇರುವಂಥ ಪಾದಯಾತ್ರೆ ಇದು ಕೂಡ ಒಳ ಮೀಸಲಾತಿ ವೇಗವಾಗಿ ಜಾರಿಯಾಗೋದಕ್ಕೆ ಒಂದು ಕಾರಣ ಆಗ್ಬೋದು. I think ಆದರೆ ಒಂದು ಎರಡು ತಿಂಗಳಲ್ಲಿ, ಎರಡು ತಿಂಗಳನ್ನೋದಕ್ಕಿಂತ ಎರಡು ತಿಂಗಳ ಒಳಗಡೆ ವರದಿ ಸಲ್ಲಿಕೆ ಆಗ್ಬೋದು ಸರ್ಕಾರಕ್ಕೆ. ಸರ್ಕಾರಕ್ಕೆ ವರದಿ ಸಲ್ಲಿಕೆ ಆದಮೇಲೆ ಅದನ್ನು ಅವರು ಫೈನಲ್ ರಿಪೋರ್ಟನ್ನು ಕೊಟ್ಟ ಮೇಲೆ ಅದನ್ನೆಲ್ಲ ಚೆಕ್ ಮಾಡಿ, ಆಮೇಲೆ ಸಾರ್ವಜನಿಕರ ಅಭಿಪ್ರಾಯಕ್ಕೆ ಅದನ್ನಿಟ್ಟು, ಆಮೇಲೆ ಗೆಜೆಟ್ ಮೂಲಕ ಅದನ್ನು ಏನು ಅನುಮೋದನೆ ತೆಗೆದುಕೊಂಡು ಆ ನಂತರ ನೇಮಕಾತಿಗೆ ಅವಕಾಶ ಮಾಡಿಕೊಟ್ಟ ಮೇಲೆ ರೋಸ್ಟರ್ ಚೇಂಜ್ ಆಗೋದು, ಇದೆಲ್ಲ ಪ್ರಕ್ರಿಯೆಗಳಾಗುತ್ತೆ. ಒಟ್ಟಿನಲ್ಲಿ ಏನಿಲ್ಲ ಅಂದರೆ ಇನ್ನೊಂದು ಎರಡು ತಿಂಗಳಲ್ಲಿ, ಒಂದೂವರೆ ಎರಡು ತಿಂಗಳಲ್ಲಿ ಈ ವರದಿ ಕೊಟ್ಟರು ಕೂಡ ಒಟ್ಟಿನಲ್ಲಿ ಇನ್ನೊಂದು four to five months, minimum six month ಈ ಎಲ್ಲ ಪ್ರೊಸೆಸ್ ಆಗೋದಕ್ಕೆ ಬೇಕೇ ಬೇಕು. ಅದಕ್ಕಿಂತ ವೇಗವಾಗಿ ಕೂಡ ಆದರೆ ಒಳ್ಳೆಯದು, ಬಟ್ ಮಿನಿಮಮ್ ಅಷ್ಟಂತೂ ಬೇಕು ಅನ್ನೋ ಒಂದು ಮಾಹಿತಿ ಇದೆ. ಸೊ ಇದರ ಜೊತೆ ಸಮುದಾಯದ ಒತ್ತಡ ಕೂಡ ಹೆಚ್ಚಿದೆ ಸರ್ಕಾರದ ಮೇಲೆ, ಬೇಗ ಜಾರಿ ಮಾಡಿದಷ್ಟು ಒಳ್ಳೆಯದು ಅಂತ. ಸೊ ಆ ಕಾರಣಕ್ಕೆ ಒಳ ಮೀಸಲಾತಿ ವಿಚಾರದಲ್ಲಿ ತುಂಬ ಒತ್ತಡ ಸರ್ಕಾರಕ್ಕೂ ಕೂಡ ಇರೋದ್ರಿಂದ ಬೇಗನೆ ಜಾರಿ ಮಾಡ್ತಾರೆ. ಬಟ್ ನಿಜಕ್ಕೂ ಈ ಸಮುದಾಯದ ಹೋರಾಟವನ್ನು ನಾವು ಈ ಸಮಯದಲ್ಲಿ ಗೌರವಿಸಲೇಬೇಕು. ಅಷ್ಟು ಸುಲಭವಾಗಿ ಸಿಕ್ಕಿದ್ದಂಥದ್ದಲ್ಲ. ಅವರು ತುಂಬ ಹೋರಾಟದ ಪರಿಶ್ರಮದಿಂದ ಈ ಒಂದು ಒಳ ಮೀಸಲಾತಿಯ ವಿಚಾರವನ್ನು ಪಡ್ಕೊಂಡಿದ್ದಾರೆ. ಖಂಡಿತವಾಗಿ ಅವರಿಗೆ ಒಳಿತಾಗಬೇಕು ಇದರಿಂದ. ಎಲ್ಲೋ ಹಂಚಿ ಹರಿದು ಹೋಗ್ತಾ ಇದ್ದಂಥದ್ದು ಅದೇನೋ ಮೀಸಲಾತಿ ವಿಚಾರ ಅವರಿಗೆ ನೇರವಾಗಿ ಸಿಗುವಂತಾಗುತ್ತೆ. ಇದೊಂದು ಒಳ್ಳೆಯ ನಿರ್ಧಾರ. ಬಟ್ ಇದರಿಂದ ನೇಮಕಾತಿಗಳ ವಿಳಂಬವಾಗದೆ ಬೇಗ ಆದರೆ ಅದೊಂದು ಎಲ್ಲ ಏನೋ ಅಭ್ಯರ್ಥಿಗಳು ಕಾಯ್ತಾ ಇದ್ದಾರೆ ನೋಟಿಫಿಕೇಷನ್ಗೆ, ಸೊ ಅವರಿಗೆ ದೊಡ್ಡ ಮಟ್ಟದಲ್ಲಿ ಹೆಲ್ಪ್ ಆಗುತ್ತೆ. ಖಂಡಿತವಾಗಿಯೂ ಸದ್ಯದಲ್ಲಿ ಈ ವಿಷಯ ಎಲ್ಲವೂ ಕೂಡ ಬಗೆಹರಿದು ಆದಷ್ಟು ಬೇಗ ಹೊಸ ನೇಮಕಾತಿ ಅಧಿಸೂಚನೆಗಳು ಬಂದರೆ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.